ಹಾಯ್ ಗೈಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ರೆಸಿಪಿ ಬಂದು ಗೈಸ್, ಬಾಯಲ್ಲಿ ನಿಜವಾಗ್ಲೂ ನೀರು ಸುರಿತದೆ. Mutton sukka, mutton sambar and onion rice. ಬನ್ನಿ ಗೈಸ್, ಇದನ್ನು ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ನೋಡೋಣ. ಇದಕ್ಕೆ ಬೇಕಾಗಿರೋವಂಥ ಇಂಗ್ರೀಡಿಯೆಂಟ್ಸ್ಗಳು ಬಂದುಬಿಟ್ಟು ಫಸ್ಟ್ ಶುಂಠಿ, ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಲವಂಗ, ಮೆಣಸು, ಚಕ್ಕೆ, ಇದಿಷ್ಟನ್ನು ನಾವು ರುಬ್ಕೊಂಬಿಡೋಣ ಫಸ್ಟು. ಯಾಕೆಂದರೆ ನಾನು ಫಸ್ಟ್ ಯಾವತ್ತಿದ್ರೂ ಅಷ್ಟೇ ಫಸ್ಟು ನಾನು ಮಸಾಲೆ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೇನೆ, ಆಮೇಲೆ ಬೇರೆ ಕೆಲಸ. ಯಾಕೆಂದರೆ ಕೆಲವೊಂದು ಟೈಮ್ ಪವರ್ ಕಟ್ಟಾಗುತ್ತೆ, ಕೆಲವೊಂದು ಟೈಮ್ ಪವರ್ ಇರುತ್ತೆ, ಹಾಗಾಗಿ ಸುಮ್ಮನೆ ಪ್ರಾಬ್ಲಮ್ ಬೇಡ ಅಂತ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪನ್ನು ಕೂಡ ನಾನು ಮಸಾಲೆಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಸ್ಟಾರ್ಟಿಂಗೇ ಆ್ಯಡ್ ಮಾಡಿಕೊಂಡು ನಾನು ಮಸಾಲೆನ ರೆಡಿ ಮಾಡ್ಕೊಂಬಿಡ್ತೇನೆ. ಮತ್ತು ಇದಕ್ಕೆ ಬೇಕಾಗಿರೋಂಥದ್ದು ಧನಿಯಾ ಪೌಡರ್ ಒಂದು 2-3 ಸ್ಪೂನ್ಸ್ ಧನಿಯಾ ಪೌಡರ್, ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರ್. ಚಿಲ್ಲಿ ಪೌಡರು ನಾವು ಖಾರ ತಿನ್ನೋದ್ರಿಂದಾಗಿ ನಮ್ಮನೆ ಸ್ವಲ್ಪ ಚಿಲ್ಲಿ ಪೌಡರ್ನ ಜಾಸ್ತಿನೇ ಆ್ಯಡ್ ಮಾಡ್ಕೊತೀನಿ ಗೈಸ್, ನೀವು ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಬೇಕಾಗಿರೋ ಅಷ್ಟು ಕಡಲೆ, ಹುರ್ಗಡ್ಲೆ ಎಷ್ಟು ನೋಡಿಕೊಂಡು ಕ್ವಾಂಟಿಟಿಲಿ ನೀವು ಹಾಕ್ಕೋಬೋದು. ಇದಕ್ಕೆ ಮತ್ತೆ ಸ್ವಲ್ಪ ಅರಿಶಿನ ಪುಡಿ ಆ್ಯಡ್ ಮಾಡಿಕೊಂಡು ಬನ್ನಿ, ಈಗ ಮಸಾಲೆ ರುಬ್ಕೊಂಬರೋಣ. ಈಗ ನೋಡಿ, ಮಸಾಲೆ ರೆಡಿ ಆಗಿದೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಗ್ಯಾಸ್ ಮೇಲೆ ಈಗ ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಆಯಿಲ ಹಾಕೋಣ. ನೋಡಿ ಹಾಕೊಳ್ಳಿ ಗೈಸ್ ಆಯಿಲ್ನ. ಮಟನಲ್ಲಿ ಚರ್ಬಿ ಜಾಸ್ತಿ ಇದ್ದರೆ ಆಯಿಲ್ ಕಮ್ಮಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಅದಕ್ಕೆ ಒಂದೆರಡು ಪಲಾವ್ ಎಲೆ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಆನಿಯನ್ನು ಮಾತ್ರ ಫುಲ್ ಡೀಪ್ ಫ್ರೈ ಆಗಬೇಕು ಗೈಸ್, ನೋಡ್ಕೊಳ್ಳಿ. ಡೀಪ್ ಫ್ರೈ ಆದಮೇಲೆ ಆನಿಯನ್ನ ಅದಕ್ಕೆ ನಾವು ತೊಳೆದಿಟ್ಕೊಂಡಿರೋ ಸಪ್ರೇಟಾಗಿ ಮಟನ್ನ ಅದಕ್ಕೆ ಹಾಕ್ಕೋಬೇಕಾಗತ್ತೆ. ನೋಡಿ, ನೀಟಾಗಿ ನೀರಿರಬಾರ್ದು ಮಟನಲ್ಲಿ, ಆ ಥರ ತೊಳೆದು ನೀಟಾಗಿ ಸೋಸಿ ಇಟ್ಕೊಳ್ಳಿ. ನೀಟಾಗಿ ಮಟನ್ನೆಲ್ಲ ಹಾಕ್ಕೊಂಡು ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪನ್ನ, ಜಾಸ್ತಿ ಹಾಕ್ಕೊಂಡ್ರೆ ಆಮೇಲೆ ಪ್ರಾಬ್ಲಮ್ ಆಗುತ್ತೆ ಉಪ್ಪು. ಮತ್ತು ಅದು ಸ್ವಲ್ಪ ಬೇಕಾಗಿರೋ ಅರಿಶಿನ ಪುಡಿನೂ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಎರಡನ್ನೂ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಅದನ್ನು ಹಸಿ ವಾಸನೆ ಹೋಗೋ ಥರ ಹೋಗೋದಕ್ಕೆ ಬಿಟ್ಬಿಡಿ. ಈಗ ಬನ್ನಿ ಬೇರೆ ಇನ್ನೊಂದು ಸುಕ್ಕ ರೆಡಿ ಮಾಡ್ಕೊಳ್ಳೋಣ. ಮಟನ್ ಸುಕ್ಕನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಬೇಕಾಗಿರೋದು ಶುಂಠಿ ಮತ್ತು ಬೆಳ್ಳುಳ್ಳಿ. ನಾನು ಇದನ್ನು ಕೈಲೇ ಜಜ್ಕೊತೀನಿ, ಇದನ್ನು ನಾನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಲ್ಲ ಗೈಸ್. ಈ ಥರ ಮಾಡಿದ್ರೆ ತುಂಬಾ ರುಚಿಯಾಗಿ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ನೀಟಾಗಿ ಜಜ್ಕೊಬೇಕು. ಈ ಥರ ಇದ್ದರೆ ಸಾಕು. ತುಂಬ ಸಣ್ಣನೂ ಬೇಡ, ತುಂಬ ದಪ್ಪನೂ ಬೇಡ, ಮೀಡಿಯಮ್ ಆಗಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ತೊಳೆದಿಟ್ಕೊಂಡಿರೋ ಸ್ವಲ್ಪ ಮೂಳೆ ಇಲ್ದಿರೋವಂಥ ಮಟನ್ ಪೀಸಸ್ನ ನಾನು ಸ್ಲೈಸ್ ಮಾಡಿ ಎತ್ತಿಟ್ಕೊಂಡಿದ್ದೆ ಚಿಕ್ಕ ಚಿಕ್ಕದಾಗಿ. ಅದನ್ನು ನಾನಿವಾಗ ಸಣ್ಣ ಕುಕ್ಕರ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಸುಕ್ಕ ಮಾಡೋದಕ್ಕೆ ಒಂದು 7 ವಿಸಿಲ್ ಕೂಗಿಸ್ಕೊಳ್ಳಿ. ಅದಕ್ಕೊಂದು ಈರುಳ್ಳಿ ಆ್ಯಡ್ ಮಾಡ್ತಾಯಿದ್ದೀನಿ, ಮತ್ತು ಜಜ್ಜಿಟ್ಟಿರೋ ಶುಂಠಿ ಬೆಳ್ಳುಳ್ಳಿನ ಕೂಡ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಖಾರ ಎಷ್ಟು ನೋಡಿ, ಖಾರ ನೋಡಿ ಹಾಕ್ಕೊಳ್ಳಿ ಗೈಸ್. ಇದಕ್ಕೆ ಖಾರ ಮತ್ತು ಒಂದು ಸ್ವಲ್ಪ ಅದಕ್ಕೆ ಧನಿಯಾ ಪೌಡರ್ನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ನಾನು ಆ್ಯಡ್ನ ಮಾಡ್ತಾಯಿದ್ದೀನಿ. ಆ್ಯಡ್ನ ಮಾಡಿಕೊಂಡು ಇದನ್ನು ನೀಟಾಗಿ ಮತ್ತು ಅರಿಶಿನ ಪುಡಿನ ಕೂಡ ಆ್ಯಡ್ ಮಾಡ್ಕೊಬೇಕು, ಅದನ್ನು ಮರೆಯೋಕ್ಕೆ ಹೋಗಬೇಡಿ. ಅರಿಶಿನ ಪುಡಿನೂ ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಪುದೀನ ಸೊಪ್ಪನ್ನ ನಾನು ಕಟ್ ಮಾಡಿ ಇಟ್ಟಿದ್ದೆ, ಅದನ್ನು ಕೂಡ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೊಂದು ಸ್ವಲ್ಪ ಇವಾಗ ನೀರು ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ನ ಮಾಡಿಕೊಂಡು ಅದನ್ನೆಲ್ಲ ಮಸಾಲೆ ಎಲ್ಲ ಮಿಕ್ಸ್ನ ನೀಟಾಗಿ ಮಾಡಿಕೊಂಡು ನೋಡಿ, ನೀಟಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಅದನ್ನು ಕುಕ್ಕರ್ ಮುಚ್ಚಿ ಒಂದು 7 ವಿಷಲ್ ಒಂದು 8 ವಿಷಲ್ನ ಕಂಪಲ್ಸರಿ ತೊಗೊಳ್ಳೇಬೇಕಾಗುತ್ತೆ. ಸುಕ್ಕಾಗೆ, ಮಟನ್ ಸುಕ್ಕಾಗೆ ಆ ಥರ ಬೆಂದಿದ್ರೆ ತುಂಬ ಚೆನ್ನಾಗಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಗೈಸ್. ಬೇಕಾದರೆ ನೀವು ಟ್ರೈ ಮಾಡಿ ನೋಡಿ, ನೀವೇ ಅಂತೀರ ತುಂಬಾ ಚೆನ್ನಾಗಿತ್ತು ಅಂತ. ಬನ್ನಿ ಗೈಸ್, ಇವಾಗ ಮಟನ್ನ ನಾನು ನೀರು ಇದು ಮಾಡೋಕ್ಕೆ ಇಟ್ಟಿದ್ದೆ ನೋಡಿ, ನೀರೆಲ್ಲ ಸೀದಿದೆ ನೋಡಿ, ನೀರು ಎಷ್ಟೊಂದು ನೀರಿತ್ತು, ನೀರೆಲ್ಲ ಸೀದಿದೆ, ಇವಾಗ ಚೆನ್ನಾಗಿದೆ. ಇವಾಗ ಇದಕ್ಕೆ ಮಸಾಲೆ ನಾವು ರುಬ್ಬಿಟ್ಟಿದ್ದಂಥ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋಣ. ನೀಟಾಗಿ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ನೀರನ್ನ ಕೂಡ ಆ್ಯಡ್ ಮಾಡ್ಕೊಬೇಕು. ನೀಟಾಗಿ ಮಿಕ್ಸ್ ಮಾಡಿ ಮಟನ್ನ ಮಸಾಲೆ ಹಾಕಿದ ಮೇಲೆ ಮತ್ತು ಇದಕ್ಕೆ ನೀರನ್ನ ಕೂಡ ಆ್ಯಡ್ ಮಾಡ್ಕೊಳ್ಳಿ. ನೀರನ್ನ ನೋಡಿ ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನು ನೀವು ಆ್ಯಡ್ ಮಾಡ್ಕೊಬೇಕಾಗುತ್ತೆ. ಸಾಂಬಾರು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡ್ಕೊಳ್ಳಿ, ಕಮ್ಮಿ ಬೇಕು ಅಂದರೆ ಕಮ್ಮಿನೇ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ, ಅದು ನಿಮಗೆ ಬಿಟ್ಟದ್ದು. ಮತ್ತು ಗೈಸ್, ಇದಕ್ಕೆ ಸ್ವಲ್ಪ ಪುದೀನ ಸೊಪ್ಪನ್ನ ಕೂಡ ಆ್ಯಡ್ ಮಾಡ್ಕೊಬೇಕು, ಹೆಚ್ಚಿಟ್ಟಿದ್ದ ಹಾಗಾಗಿ. ಮತ್ತು ನಾನು ಸ್ವಲ್ಪ ಸಾಂಬಾರು ಜಾಸ್ತಿ ಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಗೈಸ್, ಮತ್ತೀಗ ಸಣ್ಣ ಮುಚ್ಚಿಬಿಟ್ಟು ಇಟ್ಟು ಇದನ್ನು ಒಂದು ಕೂಡ 7-8 ವಿಷಲ್ನ ಕೂಗಿಸ್ಕೊಳ್ಳೋಣ. ಆವಾಗಲೇ ನಾನು ಸುಕ್ಕಾಗಿಟ್ಟಿದ್ದು ವಿಷಲ್ ಮುಗ್ದಿದೆ, ಅದನ್ನು ಕೂಡ ನಾವು ಓಪನ್ ಮಾಡಿ ನೋಡೋಣ ಹೇಗಿದೆ ಅಂತ ಹೇಳಿಬಿಟ್ಟು. ನಿಜವಾಗ್ಲೂ ಗೈಸ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನಿಜವಾಗ್ಲೂ ನಂಗೆ ಬಾಯಲ್ಲಿ ನೀರು ಸುರಿದಿದೆ ಮಟನ್ ಸುಕ್ಕ ಅಂತಂದು. ಇದಂತೂ ವೈಟ್ ರೈಸಿಗೆ ಸಖತ್ತಾಗಿ ಹೇಳಿ ಮಾಡಿಸ್ದಂಗಿರುತ್ತೆ. ಇದನ್ನ ಒಂದು ಬಾಣಲಿ ಇಟ್ಟು ಆ ಬಾಣಲಿಗೆ ಬೇಕಾ ಎಣ್ಣೆ ಹಾಕಿ ಒಂದು ಸ್ವಲ್ಪ ಒಂದೆರಡು ಮೂರು ಎಲೆ ಹಾಕಿ, ಪಲಾವ್ ಎಲೆ ಹಾಕಿ, ಮತ್ತು ಆನಿಯನ್ನು ಪುದೀನ ಸೊಪ್ಪು ಎರಡನ್ನೂ ಹಾಕಿ ನೀಟಾಗಿ ಡೀಪ್ ಫ್ರೈ ಮಾಡ್ಕೊಳ್ಳಿ. ಎರಡನ್ನೂ ಡೀಪ್ ಫ್ರೈ ಮಾಡ್ಕೊಳ್ಳಿ. ಡೀಪ್ ಫ್ರೈ ಆದಮೇಲೆ ನೀಟಾಗಿ ಅದಕ್ಕೆ ನಾವು ರೆಡಿ ಮಾಡಿಟ್ಟಿದ್ದಂಥ ಮಟನ್ ಇದೆಯಲ್ಲ, ಅದು ಚಿಕ್ಕ ಕುಕ್ಕರಲ್ಲಿ ಆ ಮಟನ್ ಎಲ್ಲ ನೀಟಾಗಿ ಅದಕ್ಕೆ ಹಾಕ್ಬಿಟ್ಟು ನೀಟಾಗಿ ಡ್ರೈ ಕೂಡ ಮಾಡ್ಕೋಬೇಕಾಗತ್ತೆ ನೀವು. ನೋಡಿ, ಎಲ್ಲ ಹಾಕ್ಕೊಳ್ಳಿ, ನೀರು ಹಾಕಬೇಡಿ. ಅದರಲ್ಲಿರೋ ಸ್ವಲ್ಪ ನೀರು, ಮಸಾಲೆ ನೀರಿದೆಯಲ್ಲ, ಆ ನೀರನ್ನ ಇವಾಗಲೇ ಹಾಕೋಕೆ ಹೋಗಬೇಡಿ. ಸ್ವಲ್ಪ ಮಟನ್ ಆ್ಯಡ್ ಮಾಡ್ಕೊಳ್ಳೋಣ, ಆಮೇಲೆ ನೀರನ್ನ ಮಿಕ್ಸ್ ಮಾಡಿ ಹಾಕ್ಕೊಳ್ಳೋಣ. ಮಟನ್ ಸ್ವಲ್ಪ ಡ್ರೈ ಆದರೆ ಚೆನ್ನಾಗಿರುತ್ತಲ್ವ ಮಸಾಲೆಯಲ್ಲಿ, ಹಾಗಾಗಿ ಇವಾಗ ಅದು ತೊಳೆದಿಟ್ಟಿದ್ದನ್ನ ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ನೀಟಾಗಿ ಅದನ್ನೆಲ್ಲ ಇದು ಮಸಾಲೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಅದರೊಳಗಡೆ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ, ಅಷ್ಟೇ ಮುಗೀತು. ಹಾಗೆ ಒಂದು ಟೊಮೆಟೊ ಹಣ್ಣು ಕೂಡ ನೀವು ಆ್ಯಡ್ ಮಾಡ್ಕೊಳ್ಳಿ ಬೇಕು ಅಂದರೆ, ಇಲ್ಲಾಂದರೆ ಸ್ಕಿಪ್ ಮಾಡಿ ಗೈಸ್. ನಿಮಗೆ ರುಚಿ ಹೇಗೆ ಬೇಕೋ ಹಾಗೆ ನೋಡ್ಕೊಳ್ಳಿ. ನನಗೆ ಟೊಮೊಟೊ ಇಷ್ಟ ಅಂದರೆ ನಾನು ಟೊಮೆಟೊ ಆ್ಯಡ್ ಮಾಡಿದ್ದೀನಿ. ಇವಾಗ ನೀಟಾಗಿ ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿ ತುಂಬಾ ಚೆನ್ನಾಗಿದೆ ಗೈಸ್. ನೀರೇ ಇಲ್ಲ, ಆಯಿಲೆಲ್ಲ ಬಿಟ್ಕೊಂಡ್ಬಿಟ್ಟಿದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ಗೈಸ್, ಇದನ್ನಂತೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ಹೇಗಿತ್ತು ಅಂತ ಕಮೆಂಟ್ ಕೂಡ ಮಾಡಿ, ಮೆಸೇಜ್ ಕೂಡ ತಿಳಿಸಿ. ಮತ್ತು ನಾನ್ ವೆಜ್ಜಲ್ಲಿ ಯಾರ್ಯಾರಿಗೆ ಏನೇನು ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಮೆಸೇಜಲ್ಲಿ ನನಗೆ ತಿಳಿಸಿ. ಮತ್ತು ಗೈಸ್, ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ, ಶೇರ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. <laughs> Thank you. ನೋಡಿ ಗೈಸ್ ಹೇಗಿದೆ ಮಟನ್ ಸುಕ್ಕ.
ಹಂಗೆ ಸಪೋರ್ಟ್ ಕೂಡ ಮಾಡಿ.
ಡೆಫಿನೆಟ್ಲಿ ಸಪೋರ್ಟ್ ಕೂಡ ಮಾಡಿ ಗೈಸ್. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಅಲ್ವಾ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ನೋಡಿ ಗೈಸ್, ಮಟನ್ ಸುಕ್ಕ ರೆಡಿ. ವೈಟ್ ರೈಸಿಗೆ ಹಾಕ್ಕೊಂಡು ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ಈಗ ಮಟನ್ ಸಾಂಬಾರು ಮುಗ್ದಿದೆ, ಅದನ್ನು ನಾವು ನೋಡೋಣ. ನೋಡಿ, ಆಹಾ, ನಿಜವಾಗ್ಲೂ ಬಾಯಲ್ಲಿ ನೀರು ಸುರಿತಾ ಇದೆ ಗೈಸ್. ನಿಜವಾಗ್ಲೂ ಎಷ್ಟೊತ್ತು ಊಟ ಮಾಡ್ತೀನಿ ಅನಿಸುತ್ತೆ. ಮಧ್ಯಾಹ್ನ ಬೇರೆ ಆಗಿದೆ, ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಸಿವಾಗಿದೆ. ನೋಡಿ ಹೇಗಿದೆ ಮಟನ್ ಸಾಂಬಾರು. ಅದ್ರ ಜೊತೆಗೆ ಇವಾಗ ಸುಕ್ಕನೂ ರೆಡಿ ಆ್ಯಂಡ್ ಮಟನ್ ಸಾಂಬಾರು ಕೂಡ ರೆಡಿ, ಮಟನ್ ಸುಕ್ಕ ರೆಡಿ ಇದೆ. ಇವಾಗ ಬಿಸಿ ಬಿಸಿಗೆ ಹಾಕ್ಕೊಂಡು ಊಟ ಮಾಡೋದೇ ಗೈಸ್. ನಿಜವಾಗ್ಲೂ ಹೊಟ್ಟೆನೂ ತುಂಬ ಹಸಿವಾಗಿದೆ. ಹಾಗಾಗಿ ನೋಡಿ, ಅದಕ್ಕೆ ಇವಾಗ ರೆಡಿ ಮಾಡಿರೋವಂಥದ್ದು ಮಟನ್ ಸುಕ್ಕ ಮತ್ತು ಮಟನ್ ಸುಕ್ಕ, ಮಟನ್ ಸಾಂಬಾರು ಮತ್ತು ಆನಿಯನ್ ರೈಸ್ನ ನಾನು ಇವತ್ತು ಮಾಡಿರೋದು. ಇದಕ್ಕೆ ಹಾಗೆ ಅಂತಲೇ ಮಾಡ್ಕೊಂಡಿದ್ದೀನಿ. ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. Thank you so much guys.